ಎಲ್ಲಿದ್ರು ಬರ್ತಾನೆ ಬಿಡಪ್ಪ ಕಲರ್ ಇದ್ದಾನೆ ಮೂರು ಬಾ ಎಸತಿಗಳಲ್ಲಿ ಮೂರು ಬೌಂಡ್ರಿ ದಾಖಲಿಸಿದ್ದಾರೆ ಒಳ್ಳೆ ಕ್ರಿಕೆಟ್ ಟಚ್ ಇದೆ ಅನ್ಸುತ್ತೆ ಒಳ್ಳೆ ಕವರ್ ಡ್ರೈವ್ ಶಾಟ್ ಬರ್ತಿದೆ ಈಗ ಬಾಂಡಿಗ ನಮ್ಮ ಬ್ಯಾಟ್ನ ನ ಮುಖಾಂತರ ಫೋರ್ ರನ್ಸ್ ದಾಖಲಾಗ್ತಿದೆ ಅಂಕಿಅಂಶದ ಪಟ್ಟಿಯಲ್ಲಿ ಬಹಳಷ್ಟು ಒಂದು ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ ಆಗ್ತಿದ್ದಾರೆ ಬ್ಯಾಟ್ಸ್ಮನ್ ಇದರ ಮುಖಾಂತರ ನಾಲ್ಕು ರನ್ ದಾಖಲಾಗ್ತಿದೆ ಬಹಳಷ್ಟು ಉತ್ತಮವಾದ ಒಡೆತ ಬರ್ಜರಿ ಆರು ರನ್ ದಾಖಲಾಗ್ತಿದೆ ಲಾಂಗ್ ಸಾರಿ ಫೋರ್ ರನ್ಸ್ ದಾಖಲಾಗ್ತಿದೆ ಬ್ಯಾಟಿಂಗ್ ಮುಂದಿನ ಪಂದ್ಯಾವಳಿಗೆ ರಾಹುಲ್ ಆರ್ಎಚ್ಎಲ್ ತಂಡದ ನಾಯಕರು ರಘುವರ್ ಬರ್ತಾ ಇದ್ದಾರೆ ವಸೀಂ ಅವರು ಲಯನ್ಸ್ ಟೀಮ್ ಕ್ಯಾಪ್ಟನ್ ತಂಡ ಬರಬೇಕು ಮತ್ತೊಮ್ಮೆ ಇಪ್ಪತ್ತು ಸಂಕೇತ ಮೊದಲನೇದಾಗಿ ನಮ್ಮ ಒಂದು ಓಮ್ ಕಾರ್ ಕ್ರಿಕೆಟರ್ಸ್ ಹಾಗೂ ಜೈ ಫೌಂಡೇಶನ್ ವತಿಯಿಂದ ಏನು ಇವತ್ತು ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ದು ಜಿಲ್ಲಾ ಮಟ್ಟದ ಟೆನಿಸ್ ಬಾಲ್ ಟೂರ್ನಮೆಂಟ್ ಇಲ್ಲಿ ಭಾಗವಹಿಸಿರುವ ಎಲ್ಲ ತಂಡಗಳ ತಂಡ ಆಟಗಾರರು ಕೂಡ ಶುಭ ಹಾರೈಸ್ತೇನೆ ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ ಅದೇ ರೀತಿ ಎಲ್ಲ ತಂಡಗಳು ಒಂದು ಆಸಕ್ತಿದಾಯಕವಾಗಿ ಒಂದು ಒಳ್ಳೆಯ ಹುರುಪಿನಿಂದ ಇವತ್ತು ನೋಡಿದ್ರೆ ಎಲ್ಲರೂ ಒಂದು ಒಳ್ಳೆ ಉತ್ಸಾಹ ಭರ್ತರಾಗಿ ಈ ಬೀಚ್ನಲ್ಲೂ ಕೂಡ ಮೂಲ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಂಡಗಳು ಏನದು ಹಲವಾರು ಊರುಗಳಿಂದ ಬಂದಿದ್ದಾರೆ ಎಲ್ಲರೂ ಒಂದುಗಡೆ ಸೇರಿದಾಗ ಒಂದು ಸೋದರ ಮನೋಭಾವ ಮೂಡಿ ಈ ಕ್ರೀಡಾ ಮನೋಭಾವದ ಜೊತೆಗೆ ಒಂದು ಸಾಮಾಜಿಕ ಮನೋಭಾವನ ಕೂಡ ಸಾಮಾಜಿಕ ಚಿಂತನೆಗಳನ್ನು ಕೂಡ ಬೆಳೆಸ್ಕೊಬೇಕು ಅನ್ನೋದು ನಮ್ಮ ಉದ್ದೇಶ ಸರ್ ಈಗ ರಾಜ್ಯವನ್ನು ಪ್ರತಿನಿಧಿಸೋದಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿ ಯಾವ ರೀತಿ ಕಾರ್ಯಕ್ರಮ ಕೆಲಸ ಮಾಡಬೇಕು ಏನು ಹೇಳ್ತಾರೆ ಬಹಳ ಒಳ್ಳೆಯ ಪ್ರಶ್ನೆ ಯಾಕಂದ್ರೆ ಇವತ್ತು ನೋಡಿ ಇವತ್ತು ಹಲವಾರು ಪ್ರತಿಭೆಗಳು ತಾವು ಗಮನಿಸಿದ್ರೆ ಭಾಳ ಅದ್ಭುತವಾಗಿ ಆಟ ಅಂತ ಆಡುವ ಯುವಕರಿದ್ದಾರೆ ಅವರಿಗೆ ಪ್ರೋತ್ಸಾಹ ಸಿಗಬೇಕು ಇವತ್ತು ರಾಜ್ಯ ಮಟ್ಟದಲ್ಲಿ ಬಗ್ಗೆಬೋದು ಈಗ ಕೆಲವು ಐ ಪಿ ಎಲ್ ಪಂದ್ಯಗಳು ತಮ್ಮ ಇರ್ಬೋದು ಇವತ್ತು ಹೊಸ ಯುವಕರು ಭಾಳ ಅದ್ಭುತವಾಗಿ ಆಟವನ್ನು ಆಡ್ತಾ ಕ್ರಿಕೆಟ್ನಲ್ಲಿ ಆರಾಜಿಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹಲವಾರು ಯುವ ಪ್ರತಿಭೆಗಳಿದ್ದಾವೆ ಅವ್ರಿಗೂ ನಾವು ಪ್ರೋತ್ಸಾಹ ಮಾಡೋ ಒಂದೇ ಉದ್ದೇಶ ಸರ್ ಈಗ ಎಲ್ಲಿ ಯಾರಿಗೂ ಗೊತ್ತಿರಲ್ಲ ಈಗ ಕೆಲವು ಪ್ರತಿಭೆಗಳು ಆಚೆನೂ ಬರೋದಿಲ್ಲ ಈ ಥರ ಒಂದು ಟೂರ್ನಿಮೆಂಟ್ ಆಯೋಜನೆ ಮಾಡಿದಾಗ ಒಂದು ಪ್ರತಿಭೆಗಳನ್ನ ಕುತ್ಸೋ ಕೆಲಸ ಮಾಡಿದಾಗ ಅವರ ಒಂದು ಮುಂದಿನ ಭವಿಷ್ಯದಲ್ಲಿ ಈಗ ಕ್ರಿಕೆಟ್ ಆಟಗಾರ ಆಗಬೇಕು ನಾನು ಕೂಡ ಒಂದು ಒಳ್ಳೆಯ ಅಂತಾರಾಷ್ಟ್ರೀಯ ಮಟ್ಟ ರಾಜ್ಯ ಮಟ್ಟ ಈ ಈ ಒಂದು ರಣಜಿ ಟ್ರೋಫಿ ಆಗಿರ್ಬೋದು ರಣಜಿ ಕ್ರಿಕೆಟ್ ಪಂದ್ಯಾವಳಿಗಳಾಗಿರ್ಬೋದು ಎಲ್ಲ ಒಂದು ಆಸೆ ಇರುತ್ತೆ ಆ ಒಂದು ನಿಟ್ಟಿನಲ್ಲಿ ಒಂದು ಪಂದ್ಯಾವಳಿ ಆಯೋಜನೆ ಮಾಡಿದಾಗ ಆ ಒಂದು ಪ್ರತಿಭೆಗಳನ್ನ ಕೊಡಿಸೋ ಕೆಲಸ ಮಾಡುವಂತ ಒಂದು ಒಳ್ಳೆಯ ಕೆಲಸ ಅನ್ನೋದನ್ನು ಉದ್ದೇಶವನ್ನು ಪ್ರತಿ ವರ್ಷ ಒಂದು ಎರಡು ಮೂರು ಬಾರಿ ನಾವು ಆಯೋಜನೆ ಮಾಡಬೇಕು ಅಂದ್ಕೊಂಡಿದ್ವಿ ಕಳೆದ ಬಾರಿ ಕೂಡ ನಾವು ಎರಡು ಮೂರು ಟೂರ್ನಮೆಂಟ್ಗಳನ್ನ ಆಯೋಜನೆ ಮಾಡಿದ್ವಿ ಇಯರ್ ಇಂಡಿಯೋದಿಂದ ಯುವಕರು ಒಂಪಾರ್ ಕ್ರಿಕೆಟ್ ನಮ್ಮ ವಿನಂತಿ ಮಾಡ್ಕೊಂಡು ಮಾಡಬೇಕು ಖಂಡಿತವಾಗಲು ನಮ್ಮ ಸಹಕಾರ ಇದ್ದೇ ಇರ್ತದೆ ಕ್ರೀಡಾ ವಿಚಾರವಾಗಿ ಶಿಕ್ಷಣ ವಿಚಾರವಾಗಿರ್ಬೋದು ಮೂಲ ಉದ್ದೇಶ ಅಂದರೆ ನಾವು ಕ್ರೀಡೆ ಆಡಿ ಕ್ರೀಡೆ ಈ ಥರ ಟೂರ್ನಿಮೆಂಟ್ಗಳನ್ನು ಆಯೋಜಿಸಿ ಎಲ್ಲ ತಂಡಗಳಿಗೂ ಒಂದು ವಿನಂತಿ ಮಾಡ್ಕೊಳ್ಳಿ ಸಾಮಾಜಿಕ ಸೇವಾ ಒಂದು ಮನೋಭಾವನ ಬೆಳೆಸ್ಕೊಳ್ಳಿ ಯುವಕರು ಇವತ್ತು ಬೇರೆ ತಪ್ಪು ದಾರಿ ಹಿಡಿದಿರ ಒಂದು ಸಾಮಾಜಿಕ ಸೇವಾ ಮನೋಭಾವನ ಬೆಳೆಸ್ಕೊಂಡಾಗ ಆ ಊರಿನಲ್ಲಿ ಏನು ಸಮಸ್ಯೆಗಳಿದೆ ಅದು ಹೋಗ್ಲಾಡೋಸಕ್ಕೆ ಅವ್ರ ಕೈಲೇ ಸಾಧ್ಯ ಆಗುತ್ತೆ ಸರ್ ಇವತ್ತು ಮುಂದೆ ಬರಬೇಕು ಯುವಕರು ಯುವಕರು ಮುಂದೆ ಬಂದಾಗ ಒಂದು ನಾವು ಬದಲಾವಣೆ ಅನ್ನೋದು ಸಾಧ್ಯ ಆ ಒಂದು ಉದ್ದೇಶ ಅಷ್ಟೇ ಫೌಂಡೇಶನ್ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಒಂದು ಸ್ಯಾಲೆಗಳನ್ನು ನವೀಕರಣ ಮಾಡುವಂಥ ಕೆಲಸ ಆಗಿದೆ ಈಗ ಕೀಡಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸ ಆಗಿದೆ ಇದರ ಹಿಂದೆ ರಾಜಕೀಯ ಉದ್ದೇಶ ಏನಾದ್ರೂ ರೀತಿಯ ಇಲ್ಲ ನಾವು ಈಗಾಗಲೇ ತಿಳಿಸಿದಂಗೆ ಇದ್ರಲ್ಲಿ ರಾಜಕೀಯ ಏನಿಲ್ಲ ರಾಜಕೀಯ ಉದ್ದೇಶ ರಾಜಕೀಯ ಚುನಾವಣೆಗಳು ವಿಧಾನಸಭಾ ಚುನಾವಣೆ ಆಗಿರ್ಬೋದು ಲೋಕಸಭಾ ಚುನಾವಣೆ ಇದ್ದಾಗ ನಾವು ರಾಜಕೀಯವಾಗಿ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀವಿ ಆಮೇಲೆ ಶಾಲೆ ನವೀಕರಣದ್ದು ಪ್ರಾಥಮಿಕ ಶಾಲೆ ಸರ್ ಮಕ್ಕಳಲ್ಲಿ ಶಾಲೆ ನವೀಕರಣ ಮಾಡಿ ಅದನ್ನು ರಾಜಕೀಯ ಮಾಡುವಂತ ಕೀಳು ಮಟ್ಟಕ್ಕೆ ನಾನು ಇಳಿಯಲ್ಲ ಮಕ್ಕಳ ಸಂತೋಷ ನನಗೆ ಮುಖ್ಯ ಅದರಲ್ಲಿ ರಾಜಕೀಯನ ಪದ ಒಂದು ಬಳಸೋದು ಕೂಡ ರಾಜಕೀಯ ತರೋದು ಕೂಡ ನನಗೆ ಇಷ್ಟ ಇಲ್ಲ ಅದನ್ನು ಮಾಡೋದು ಸೂಕ್ತ ಅಲ್ಲ ಸರ್ ನನಗೇನು ಮಕ್ಕಳ ಮುಖದಲ್ಲಿ ಒಂದು ಸಂತೋಷ ನೋಡಬೇಕು ಸರ್ಕಾರಿ ಪ್ರಾಥಮಿಕ ಶಾಲೆ ಮಕ್ಕಳು ಇವತ್ತೇನಿದ್ದಾರೆ ನಾವು ಖಾಸಗಿ ಶಾಲೆಗಳ ಒಂದು ವಾತಾವರಣದಲ್ಲಿ ನಾವು ಕಲಿತಾ ಇದ್ದೀವಂಥ ಒಂದು ಒಳ್ಳೆಯ ಹುಮ್ಮಸ್ನಲ್ಲಿ ಅದೊಂದು ಭದ್ರ ಅಡಿಪಾಯ ಆಗಬೇಕು ಅನ್ನೋದು ಉದ್ದೇಶದಿಂದ ಮಾತ್ರ ನಾವು ಇವತ್ತು ಸರ್ಕಾರಿ ಶಾಲೆಗಳು ಪ್ರಾಥಮಿಕ ಶಾಲೆಗಳು ನವೀಕರಣ ಮಾಡ್ತಾ ಹಾಗೆ ಕ್ರೀಡೆ ವಿಚಾರ ಯುವಕರನ್ನ ಒಂದುಗೂಡಿಸಿ ಒಂದು ಸೋದರ ಮನೋಭಾವ ಹಾಗೂ ಸಾಮಾಜಿಕ ಸೇವಾ ಮನೋಭಾವ ತರಬೇಕು ಅನ್ನೋದೊಂದೇ ಹೊರ್ತು ಯುವಕರನ್ನ ಈ ರೀತಿ ಟೂರ್ನಿಮೆಂಟ್ ಆಯೋಜನೆ ಮಾಡಿ ರಾಜಕೀಯ ಬಳಸೋ ಅವಶ್ಯಕತೆ ನನಗಿಲ್ಲ ನಮ್ಮ ರಾಜಕೀಯ ವೈಯಕ್ತಿಕವಾದದ್ದು ಜೈ ಫೌಂಡೇಶನ್ ಎಲ್ಲ ಉಂಟು ಇದು ನಮ್ಮ ಮೂಲ ಉದ್ದೇಶ ಸಂಸ್ಥೆನ ನಾವು ಹುಟ್ಟಾಕ್ದಾಗಿಂದ ಕೂಡ ಅವತ್ತು ಆರಂಭ ದಿನಗಳಲ್ಲಿ ಕೂಡ ನಾನು ಹೇಳಿದ್ದೀನಿ ಅದೇ ರೀತಿ ನಾನು ನಡ್ಸ್ಕೊಂಡು ಸರ್ ಈ ಕ್ರಿಕೆಟ್ ಅಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದ ಮತ್ತು ಸೋಲಂತ ಸೋತಂತ ತಂಡಕ್ಕೆ ಏನು ಹದಿನಾರು ತಂಡಗಳು ಭಾಗವಹಿಸಿದ್ದಾವೆ ಇವತ್ತು ಸೋಲೋ ಗೆಲುವು ಸಾಮಾನ್ಯ ಅದು ಜೀವನದಲ್ಲಾಗಿರ್ಬೋದು ಕ್ರೀಡೆಯಲ್ಲಾಗಿರ್ಬೋದು ಎನಿ ವಿಷಯದಲ್ಲಾಗಿರ್ಬೋದು ಇವತ್ತೆಲ್ಲ ತಂಡಗಳು ಒಂದು ಸ್ಪರ್ಧೆ ಒಂದು ಬಹಳ ಮುಖ್ಯವಾದದ್ದು ಎಲ್ಲರಿಗೂ ಶುಭ ಹಾರೈಸಿದ್ದೀವಿ ಸೋತ ತಂಡಕ್ಕೆ ನಾವು ಮತ್ತೆ ಕೂಡ ಯಾಕಂದರೆ ಮರಳಿ ಪ್ರಯತ್ನ ಮಾಡಬೇಕು ಒಂದು ಸಲ ಸೋತ ನಂತರ ಅಷ್ಟೇ ಅವರು ಮುಗೀತು ಅನ್ನೋದಲ್ಲ ಅವರು ಕೂಡ ಸ್ಪರ್ಧಾತ್ಮಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಆಡಿ ಆಟವನ್ನು ಆಡಿರ್ತಾರೆ ಬಟ್ ಸೋಲೋ ಗೆಲುವನ್ನು ಹಿಂದೆ ಇದ್ದರೆ ಅದಕ್ಕೆ ಪಂದ್ಯ ಆಗುತ್ತೆ ಸೊ ಸೋತವ್ರಿಗೆ ಕೂಡ ನಾನು ಬೆನೇಲುಬಾಗಿ ನಿಂತ ಅವ್ರಿಗೊಂದು ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ಒಂದು ಹುಮ್ಮಸನ್ನು ತುಂಬ ಕೆಲಸ ಮಾಡ್ತೀವಿ ಗೆದ್ದಿರೋ ತಂಡಗಳಿಗೆ ತಂಡಗಳಿಗೇನಿದೆ ಅವ್ರಿಗೂ ಕೂಡ ಶುಭ ಹಾರೈಸಿ ಇನ್ನೂ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದಾಗ ನಮ್ಮ ಚಿಕ್ಕಬಳ್ಳಾಪುರನ ಪ್ರತಿನಿಧಿಸಿದರೆ ನಮಗೂ ಎಲ್ಲ ಒಂದು ರೀತಿಯಲ್ಲಿ ಖುಷಿಯಾಗುತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು ಉತ್ತಮ ತಂಡ ಇದೆ ಇದೊಂದೇ ಸಹ ನಮ್ಮ